Hello, welcome to my YouTube channel. ನಾನು ನಿಮ್ಮ ಚೈತ್ರ. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿ scarf ಮತ್ತು sweaterನ ಹಾಕ್ಬೋದಾ ಬೇಡವಾ ಅನ್ನೋದನ್ನು ನಾನು ತಿಳಿಸ್ತೀನಿ. ಸಂಪ್ರದಾಯ ಮತ್ತು ಆಧುನಿಕತೆಯ ಮಧ್ಯದಲ್ಲಿ ನಮ್ಮ ಮಿಲೇನಿಯಲ್ ಜನ್ರೇಷನ್ ಆಗಿರುವಂಥ ಮದರ್ಸು ಎಸ್ಪೆಷಲಿ ತುಂಬ ಸ್ಟಕ್ ಆಗಿರ್ತಾರೆ. I think ಈ ವಿಡಿಯೋ ಎಲ್ಲ ಬಾಣಂತಿಯರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದ್ರ ಬಗ್ಗೆ ನನ್ನ ಅನಿಸಿಕೆ ಏನು ಅಂದರೆ, ಈಗ ಬೇಸಿಗೆ ಅಂತ ಹೇಳಿದ್ರೆ ನಿಮಗೆ ಅದನ್ನು ಇಟ್ಕೊಂಡು scarf ಹಾಕ್ಕೊಂಡು, sweater ಹಾಕ್ಕೊಂಡು, ಮಫ್ಲರ್ ಹಾಕ್ಕೊಂಡು ನಿಮಗೆ ಕಂಫರ್ಟಬಲ್ ಅನಿಸ್ತಾ ಇದ್ದರೆ ಅದನ್ನು ಮಾಡಿ. ಅನ್ನಿಸ್ತಾ ಇಲ್ವಾ, ಟಾರ್ಚರ್ ಅನ್ನಿಸ್ತಿದ್ಯಾ, ಹಾಗಾದರೆ ಮಾಡಬೇಡಿ, ಸಿಂಪಲ್. ಅದೇ ಚಳಿಗಾಲ ಬಂತು ಅಂತ ಹೇಳಿದ್ರೆ ನ್ಯಾಚುರಲಿ ನಿಮಗೂ ಸ್ವಲ್ಪ ಬೆಚ್ಚಗೆ ಇರಬೇಕು ಅಂತ ಅನಿಸುತ್ತೆ. ಇದ್ರ ಹಿಂದೆ ಇರೋ ಸೈನ್ಸ್ ಏನು ಅಂತ ಹೇಳಿದ್ರೆ, ಆ ಕಾಲದಲ್ಲಿ ನೆಗಡಿ ಶೀತ ಆಗುತ್ತೆ, ಈ ಥರ ಹಾಕ್ಕೊಂಡಿಲ್ಲ ಅನ್ನೋ ನಂಬಿಕೆ ಇತ್ತು. ಬಟ್ ಆ್ಯಕ್ಚುಲಿ ಇನ್ಫೆಕ್ಷನ್ ಆಗೋದು ವೈರಸ್ಸು, ಬ್ಯಾಕ್ಟೀರಿಯಾ, ಅಲರ್ಜಿಯಿಂದ. ಅದನ್ನು ಯಾರೂ ಅವರಿಗೆ ಹೇಳ್ಕೊಟ್ಟಿರಲಿಲ್ಲ ಅಷ್ಟೆ. ಅದಕ್ಕೋಸ್ಕರ ಅದು ಹಾಗೆ ಸಂಪ್ರದಾಯ ಆಗಿ ಬಂದ್ಬಿಟ್ಟಿದೆ. ಬಟ್ ನಾನೇನು ಹೇಳೋದು ಅಂತ ಅಂದರೆ, ಈ ಬಾಣಂತಿಯರಿಗೆ ನೀವು ಈ ಮಫ್ಲರು, ಕಿವಿಗೆ ಹತ್ತಿ ಹಾಕ್ಕೊಳ್ಳೋದು, sweater ಹಾಕ್ಕೊಳ್ಳೋದು, ಇದೆಲ್ಲ ಕಂಫರ್ಟಬಲ್ ಅಂತ ಅನ್ಸಿದ್ರೆ ನೀವು ಹಾಕ್ಕೋಬಹುದು. ಎಸ್ಪೆಷಲಿ ಬೇಸಿಗೆಗಾಲದಲ್ಲಿ ನಿಮಗೆ ಕಂಫರ್ಟಬಲ್ ಅನ್ಸಿದ್ರೆ ನೀವು ಹಾಕ್ಕೋಬಹುದು. ಅನ್ನಿಸ್ತಾ ಇಲ್ವಾ, ಮಾಡಬೇಡಿ, ಸಿಂಪಲ್. ಅಲ್ಲ, ಮಗುಗೆ ಏನಾದರೂ ಶೀತ ನೆಗಡಿ ಆಗ್ಬಿಟ್ರೆ ಅಂತ ಭಯ ಪಡೋದೇನು ಬೇಡ. ಯಾಕಂದ್ರೆ ಇನ್ಫೆಕ್ಷನ್ ಆಗೋದು ಈ ಗಾಳಿ ಕಿವಿಗೆ ಹೋಗೋದ್ರಿಂದನೋ ಅಥವಾ ನೀವು ತಲೆ ಎಲ್ಲ ತುಂಬ ಬೆಚ್ಚಗೆ ಇಟ್ಕೊಂಡಿಲ್ಲ ಅಂತ ಅಂದ್ರೇನೋ ಅದರಿಂದ ಪ್ರಿವೆಂಟ್ ಆಗುತ್ತೆ ಅಂತನೋ ಏನು ಎವಿಡೆನ್ಸ್ ಇಲ್ಲ. ಸೊ ಬೇಸಿಕಲಿ ಅದಕ್ಕೆ ಇರೋ ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಇದು. ಸೊ ನೀವು ಕಿವಿಗೆ ಗಾಳಿ ಹೋದ ತಕ್ಷಣನೇ ವೈರಸ್ಸು, ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗುತ್ತೆ ಅನ್ನೋದು, ಅಥವಾ ನಿಮ್ಮ ಎನ್ವಿರಾನ್ಮೆಂಟ್ ಇದ್ದು ಅದೆಲ್ಲ ನೀವು ಮಾಡ್ಕೊಂಡ್ರು ನಿಮಗೆ ನೆಗಡಿ ಆಗುತ್ತೆ. ಸೊ ಬೇಸಿಕಲಿ ಇದ್ರ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಶನ್ ಗೊತ್ತಿರಬೇಕು ಮದರ್ಸ್ಗಾಗಲಿ ಅಥವಾ ಯಾರದೇ ಸಪೋರ್ಟ್ ಸಿಸ್ಟಮ್ ಆಗಲಿ. ಸೊ ವೈರಸ್, ಬ್ಯಾಕ್ಟೀರಿಯಾಯಿಂದ ಇನ್ಫೆಕ್ಷನ್ ಆಗೋದು. ಸೊ ನೀವು ಅದ್ರ ಸುತ್ತಲೂ ನಿಮ್ಗೆ ಏನೇನು ಕಂಫರ್ಟಬಲ್ ಆಗಬೇಕು ಅದನ್ನು ಬೇಕಾದರೆ ಮಾಡಿ.